ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಅಂತೂ ಕೊನೆಗೆ ದೇವತೆಗಳ ಆಟ ಸಿದ್ಧಿಸುತ್ತಿದೆ. ಸರಸ್ವತಿಯು ಮಂಥರೆಯ ಬುದ್ಧಿಭ್ರಂಶ ಮಾಡಿದರೆ ಮಂಥರೆಯು ಆಡಬಾರದ ಮಾತುಗಳನ್ನಾಡಿ ಕೈಕೇಯಿಯ ಬುದ್ಧಿಭ್ರಂಶಗೊಳಿಸಿ ಕೊನೆಗೂ ಆಕೆ ಕೋಪಗ್ರಹವನ್ನು ಸೇರುವಂತೆ ಮಾಡಿದ್ದಾಳೆ. ಅದಾವುದೋ ಕಾಲದಲ್ಲಿ ದಶರಥ ಮಹಾರಾಜನು ಕೈಕೇಯಿಗೆ ಕೊಟ್ಟಿರುವ ಎರಡು ವರಗಳನ್ನೇ ಸಾಧಿಸಿ ಭರತನಿಗೆ ರಾಜ್ಯಾಭಿಷೇಕವನ್ನು, ಜೊತೆಯಲ್ಲಿಯೇ ರಾಮನಿಗೆ ವನವಾಸವನ್ನು ಬೇಡುತ್ತಿದ್ದಾಳೆ. ಇದರೊಂದಿಗೆ ರಾಮನ ರಾಜ್ಯಾಭಿಷೇಕ ಕೈತಪ್ಪಿ ಹೋಗುವುದೇ ಅಷ್ಟೇ ಅಲ್ಲ, ದೇವತೆಗಳ ಬಯಕೆಯಂತೆ ಶ್ರೀರಾಮನು ಕಾಡಿಗೆ ಹೋಗಲೇಬೇಕಾದಂತಹ ಅನಿವಾರ್ಯತೆ ವಿಧಿಯ ಆಟದಿಂದ ನೆರವೇರುತ್ತಿದೆ. ಮಂಥರೆಯೇ ವರ್ಷ ಋತುವು, ಆಪತ್ತುಗಳೇ ಬೀಜ. ಕೈಕೇಯಿಯ ಕುಬುದ್ಧಿಯ ಬೀಜಾರೋಪಣೆಗೆ ಹೊಲ ಕೈ ಕೈಕೇಯಿಯು ಆ ಕುಬುದ್ಧಿಯು ಬೀಜಾರೋಪಣೆಗೆ ಹೊಲವಾದಳು. ಅದರಲ್ಲಿ ಕಪಟದ ಜಲ ಬಿದ್ದದ್ದೇ ತಡ ಆ ಬೀಜ ಮೊಳೆಯಿತು. ಎರಡು ವರದಾನಗಳೆಂಬ ಚಿಗುರು ಎಲೆಗಳಾದವು. ಕೊನೆಗೆ ಇದರ ಪರಿಣಾಮ ಫಲವು ದುಃಖವೇ. ಕೋಪವನ್ನು ಸೂಚಿಸುವಂತಹ ವೇಷವನ್ನು ಹೊಂದಿ ಕೈಕೇಯಿಯು ಕೋಪ ಭವನದಲ್ಲಿ ನೆಲದ ಮೇಲೆ ಮಲಗಿದಳು. ರಾಜ್ಯವಾಳುವ ಆಕೆಯು ತನ್ನ ದುರ್ಬುದ್ಧಿಯಿಂದಲೇ ಹಾಳಾಗಿ ಹೋದಳು. ಅರಮನೆ ಮತ್ತು ನಗರದಲ್ಲಿ ಆನಂದೋತ್ಸವ ತುಂಬಿ ಹೋಗಿತ್ತು. ಆದರೆ ಈ ಕುತಂತ್ರ ಮಾತ್ರ ಯಾರಿಗೂ ತಿಳಿಯಲೇ ಇಲ್ಲ. ನಗರವಾಸಿಗಳಾದ ಸ್ತ್ರೀ ಪುರುಷರೆಲ್ಲರೂ ಅತ್ಯುತ್ಸಾಹದಿಂದ ಪಟ್ಟಾಭಿಷೇಕದ ಸಿದ್ಧತೆಯಲ್ಲಿ ಮುಳುಗಿ ಹೋಗಿದ್ದಾರೆ. ರಾಜಭವನದ ಮಹಾದ್ವಾರದಲ್ಲಿ ಗದ್ದಲವೋ ಗದ್ದಲ. ಕೆಲವರು ಒಳಗೆ ಹೋಗುತ್ತಿದ್ದಾರೆ, ಕೆಲವರು ಹೊರಗೆ ಬರುತ್ತಿದ್ದಾರೆ. ಶ್ರೀರಾಮನ ಬಾಲ್ಯ ಸ್ನೇಹಿತರಂತೂ ರಾಮನ ಪಟ್ಟಾಭಿಷೇಕದ ಸುದ್ದಿಯನ್ನು ಕೇಳಿ ಹಿಗ್ಗಿ ಹೋಗಿರುವರು. ಅವರು ಐದಾರು ಮಂದಿ ಒಟ್ಟಿಗೆ ಸೇರಿ ಶ್ರೀರಾಮನ ಬಳಿಗೆ ಬಂದರು. ಅವರ ಪ್ರೇಮವನ್ನು ಗುರುತಿಸಿ ಶ್ರೀರಾಮನು ಅವರನ್ನು ಆದರಿಸಿ ಇನಿಮಾತುಗಳಿಂದ ಯೋಗಕ್ಷೇಮವನ್ನು ವಿಚಾರಿಸಿದನು. ತಮ್ಮ ಪ್ರಿಯ ಸಖನಾದ ಶ್ರೀರಾಮನ ಆಜ್ಞೆಯನ್ನು ಪಡೆದು ಮನೆಗೆ ಹೊರಡುವಾಗ ಅವರು ತಮ್ಮ ತಮ್ಮಲ್ಲೇ ರಾಮಚಂದ್ರನ ಗುಣಗಾನ ಮಾಡುತ್ತಾ, ಶ್ರೀರಾಮನಂತಹ ಸ್ನೇಹಶೀಲರು ಈ ಜಗತ್ತಿನಲ್ಲಿ ಯಾರಿದ್ದಾರೆ? ನಾವು ನಮ್ಮ ಕರ್ಮ ವಶದಿಂದ ಎಲ್ಲೇ ಯಾವುದೇ ಯೋನಿಯಲ್ಲಿ ಹುಟ್ಟಿದರೂ ಆಯಾಯ ಯೋನಿಗಳಲ್ಲಿ ಶ್ರೀ ಸೀತಾಪತಿ ರಾಮನೇ ನಮಗೆ ಪ್ರಭುವು. ನಾವು ಅವನಿಗೆ ದಾಸರು ಆಗುವಂತೆ ಭಗವಂತನು ಅನುಗ್ರಹಿಸಲಿ ಎಂದು ಮಾತಾಡಿಕೊಂಡರು.
ನಗರದಲ್ಲಿ ಇರುವ ಎಲ್ಲರ ಅಭಿಲಾಷೆಯು ಇದೇ ಆಗಿರುತ್ತದೆ. ಆದರೆ ಕೈಕೇಯಿಯ ಹೃದಯ ಮಾತ್ರ ಈರ್ಷೆಯ ಅಗ್ನಿಯಿಂದ ಸುಡುತ್ತಿದೆ. ದುರ್ಜನರ ಸಹವಾಸದಿಂದ ಯಾರು ತಾನೇ ಕೆಡದೇ ಇರುತ್ತಾರೆ? ನೀಚರ ಸಹವಾಸದಿಂದ ವಿವೇಕವು ನಶಿಸುತ್ತದೆ. ಸಂಧ್ಯಾಕಾಲದಲ್ಲಿ ದಶರಥ ಮಹಾರಾಜರು ಸಾಕ್ಷಾತ್ ಸ್ನೇಹವೇ ಶರೀರಧಾರಣೆ ಮಾಡಿದಂತೆ ನಿಷ್ ಶರೀರ ಧಾರಣೆಯನ್ನು ಮಾಡಿ ನಿಷ್ಠುರತೆಯ ಬಳಿಗೆ ಹೋಗುವಂತೆ ಆನಂದದಿಂದ ಕೈಕೇಯಿಯ ಅಂತಃಪುರಕ್ಕೆ ಹೋದರು. ಕೈಕೇಯಿ ಕೋಪ ಭವನದಲ್ಲಿದ್ದಾಳೆ ಎಂದು ಕೇಳಿ ದಶರಥನ ಎದೆ ಝಲ್ಲೆಂದಿತು. ಭಯದಿಂದ ಅವನ ಹೆಜ್ಜೆ ಮುಂದಕ್ಕೆ ಸಾಗದಾಯಿತು. ಇಂದ್ರನು ಯಾರ ಭುಜಬಲದ ಆಧಾರದಿಂದ ರಾಕ್ಷಸರಿಂದ ನಿರ್ಭಯನಾಗಿರುವನು, ಸಂಪೂರ್ಣ ರಾಜ ಸಮೂಹವು ಯಾರ ಮುಖದರ್ಶನಕ್ಕಾಗಿ ಕಾಯುತ್ತಿರುತ್ತದೋ ಅಂತಹ ದಶರಥ ಮಹಾರಾಜನು ಹೆಂಡತಿಯ ಕೋಪವನ್ನು ಕೇಳಿ ಒಣಗಿ ಹೋದನು. ತ್ರಿಶೂಲ, ವಜ್ರಾಯುಧ, ಖಡ್ಗ ಮೊದಲಾದವುಗಳ ಹೊಡೆತವನ್ನು ಸಹಿಸಬಲ್ಲವರೂ ಕೂಡ ರತಿನಾಥ ಮನ್ಮಥನ ಹೂಬಾಣಕ್ಕೆ ಬಲಿಯಾದರು. ಕಾಮದೇವನ ಪ್ರತಾಪ ಮಹಿಮೆಯನ್ನು ಹೇಳತೀರದು. ಅರಸನು ಅಂಜುತ್ತ ಅಂಜುತ್ತಲೇ ತನ್ನ ಮುದ್ದಿನ ಮಡದಿಯಾದ ಕೈಕೇಯಿಯ ಬಳಿಗೆ ಹೋದನು. ಆಕೆಯ ಸ್ಥಿತಿಯನ್ನು ನೋಡಿ ಅವನ ಕರುಳು ಹಿಂಡಿದಂತಾಯಿತು. ಆಗ ಕೈಕೇಯಿಯು ನೆಲದ ಮೇಲೆ ಬಿದ್ದಿದ್ದಳು. ಹಳೆಯ ಒರಟು ಬಟ್ಟೆಯನ್ನು ತೊಟ್ಟಿದ್ದಳು. ಮೈಮೇಲಿನ ಎಲ್ಲ ಒಡವೆಗಳನ್ನು ಕಳಚಿ ಬಿಸಾಡಿದ್ದಳು. ಆ ದುರ್ಬುದ್ಧಿಯ ಕೈಕೇಯಿಯ ಆ ಅನಿಷ್ಟ ವೇಷವು ಮುಂದೆ ಬರಲಿರುವ ವೈಧವ್ಯದ ಸೂಚನೆ ಕೊಡುತ್ತಿರುವಂತೆ ಕಂಡಿತು. ಅರಸನು ಕೈಕೇಯಿಯ ಬಳಿಗೆ ಹೋಗಿ ಮೃದು ಮಧುರವಾಗಿ ಹೇಳುತ್ತಾನೆ, ಎಲೈಪ ಪ್ರಾಣಪ್ರಿಯೆ, ಏಕೆ ಸಿಟ್ಟಾಗಿರುವೆ? ರಾಣಿ, ಏಕೆ ಕೋಪಗೊಂಡಿರುವೆ ಎಂದು ಕೇಳುತ್ತಾ ರಾಜನು ಅವಳ ಕೈ ಹಿಡಿಯಲು ಹೋದ. ಆಗ ಅವಳು ಅವನ ಕೈ ಕೊಡವಿ ಕೋಪದಿಂದ ಕೆರಳಿದ ಹಾವು ಬುಸುಗುಟ್ಟುವಂತೆ ದುರುಗುಟ್ಟಿ ನೋಡತೊಡಗಿದಳು. ಅವಳ ಎರಡು ಕೋರಿಕೆಗಳೇ ಎರಡು ನಾಲಿಗೆಗಳು, ಎರಡು ವರಗಳೇ ಹಲ್ಲುಗಳು. ಅದು ಕಡಿಯಲು ಮರ್ಮಸ್ಥಾನವನ್ನು ಹುಡುಕುವಂತಿದೆ. ತುಳಸಿದಾಸರು ಹೇಳುತ್ತಾರೆ, ದಶರಥ ಮಹಾರಾಜರು ಭವಿತವ್ಯಕ್ಕೆ ವಶನಾಗಿ ಕೈಕೇಯಿಯ ಈ ಚರ್ಯಗಳನ್ನು ಪ್ರೇಮಪೂರ್ವಕ ಸರಸವೆಂದು ಭಾವಿಸಿದನು. ರಾಜನು ಮತ್ತೆ ಮತ್ತೆ ಕೇಳುತ್ತಾನೆ, ಓ ಸುಮುಖಿ, ಸುಲೋಚನೆ, ಪಿಕ್ವಾಣಿ, ಗಜಗಮನೆ, ನನಗೆ ನಿನ್ನ ಸಿಟ್ಟಿನ ಕಾರಣವನ್ನಾದರೂ ತಿಳಿಸಬಾರದೆ?
ಪ್ರಿಯೆ, ಯಾರು ನಿನಗೆ ಅನಿಷ್ಟವೆಸಗಿದರು? ಯಾರ ತಲೆಯನ್ನು ತರಿಯಬೇಕು ಹೇಳು? ಯಮನು ಯಾರನ್ನು ಬಯಸುತ್ತಿರುವನು? ಯಾವ ದರಿದ್ರನನ್ನು ರಾಜನನ್ನಾಗಿಸಬೇಕು? ಯಾವ ಸಾಮಂತ ರಾಜನನ್ನು ದೇಶಭ್ರಷ್ಟನನ್ನಾಗಿಸಬೇಕು? ನಿನ್ನ ಶತ್ರುಗಳು ದೇವತೆಗಳೇ ಆಗಿರಲಿ, ನಾನು ಅವರನ್ನು ಜೀವಸಹಿತ ಉಳಿಸುವುದಿಲ್ಲ. ಇನ್ನು ಕೀಟದಂತಿರುವ ಉಳಿದ ಜನರದ್ದಾದರೂ ಒಂದು ಲೆಕ್ಕವೇ? ಓ ಸುಂದರಿ, ನಿನಗೆ ನನ್ನ ಸ್ವಭಾವವು ಗೊತ್ತೇ ಇದೆ. ನನ್ನ ಮನಸ್ಸು ಯಾವಾಗಲೂ ನಿನ್ನ ಮುಖಚಂದ್ರಮನಿಗಾಗಿ ಚಕೋರವಿದ್ದಂತೆ. ಎಲೈ ಪ್ರಿಯೆ, ನನ್ನ ಪ್ರಜೆಗಳು, ಕುಟುಂಬಿಗಳು, ಸಕಲೈಶ್ವರ್ಯ, ಮಕ್ಕಳು, ಕೊನೆಗೆ ನನ್ನ ಪಂಚಪ್ರಾಣಗಳು ಕೂಡ ನಿನ್ನ ಅಧೀನವಾಗಿದೆ. ನೀನೇನಾದರೂ ನಾನೇನಾದರೂ ನಿನ್ನೊಡನೆ ಸುಳ್ಳು ಕಪಟ ಮಾಡಿದರೆ ನೂರು ಸಲ ರಾಮನ ಆಣೆಯಿಟ್ಟು ಹೇಳುತ್ತೇನೆ. ನೀನು ನಕ್ಕು ಸಂತೋಷದಿಂದ ನಿನಗೆ ಬೇಕಾದ ವರವನ್ನು ಬೇಡು. ನಿನ್ನ ಮನೋಹರವಾದ ಅಂಗಗಳನ್ನು ಆಭೂಷಣಗಳಿಂದ ಅಲಂಕರಿಸಿಕೊ. ಸಮಯ ಸಮಯವನ್ನು ಅರಿತು ಈ ವಿಕೃತ ವೇಷವನ್ನು ಬಿಡು. ರಾಜನ ಈ ಮಾತನ್ನು ಕೇಳಿ ಮನದಲ್ಲೇ ರಾಮನ ಆಣೆಯನ್ನು ಕುರಿತು ವಿಚಾರ ಮಾಡಿ ಮಂದಬುದ್ಧಿಯಾದ ಕೈಕೇಯಿಯು ನಗುತ್ತಾ ಎದ್ದು ಕುಳಿತಳು. ಕಿರಾತ ಹೆಂಗಸು ಜಿಂಕೆಯನ್ನು ಕಂಡು ಬಲೆಯೊಡ್ಡಲು ಸಿದ್ಧಳಾಗುವಂತೆ ಕೈಕೇಯಿಯು ಒಡವೆಗಳನ್ನು ಧರಿಸತೊಡಗಿದಳು. ಕೈಕೇಯಿಯ ಕೋಪವು ತಗ್ಗಿತೆಂದು ತಿಳಿದು ದಶರಥ ಮಹಾರಾಜನು ಪ್ರೇಮ ಪುಳಕಿತನಾಗಿ ಮೃದು ಮಧುರ ವಾಣಿಯಿಂದ ಹೇಳತೊಡಗಿದನು. ಎಲೈ ಭಾಮಿನಿ, ನಿನ್ನ ಮನದ ಬಯಕೆ ಈಡೇರಿತೆಂದೇ ತಿಳಿ. ನಗರದ ಪ್ರತಿ ಮನೆ ಮನೆಗಳಲ್ಲಿ ಆನಂದೋತ್ಸವಗಳು, ಮಂಗಳ ವಾದ್ಯಗಳು ನಡೆಯುತ್ತಿವೆ. ಎಲೈ ಸುಲೋಚನೆ, ನಾನು ನಾಳೆಯೇ ರಾಮನಿಗೆ ಯುವರಾಜ ಪಟ್ಟ ಕಟ್ಟಲಿದ್ದೇನೆ. ಆದ್ದರಿಂದ ಮಂಗಳಕರ ವಸ್ತ್ರಾಭರಣಗಳನ್ನು ಧರಿಸು. ಇದನ್ನು ಕೇಳಿದ ಕೂಡಲೇ, ಅಂದರೆ ಶ್ರೀರಾಮನ ಯುವರಾಜ ಪಟ್ಟಾಭಿಷೇಕವನ್ನು ಕೇಳಿದ ಕೂಡಲೇ ಕೈಕೇಯಿಯ ಕಲ್ಲೆದೆ ಬಿರಿದಂತಾಯಿತು. ಹುಣ್ಣಿನ ಮೇಲೆ ಮೆಣಸಿನ ಪುಡಿ ಎರಚಿದಂತಾಯಿತು. ಇಂತಹ ಭಯಂಕರ ನೋವನ್ನು ಕೂಡ ನಗೆಯ ಅವಗುಂಠನದಲ್ಲಿ ಅಡಗಿಸಿಟ್ಟಳು. ಕಳ್ಳನ ಹೆಂಡತಿ ಎಲ್ಲರಿಗೂ ತಿಳಿಯುವಂತೆ ಅಳಲು ಸಾಧ್ಯವೇ? ಹಾಗೆಯೇ ಅರಸನಿಗೆ ಆ ಕೈಕೇಯಿಯ ಕುಟಿಲ ಜಾಣ್ಮೆ ಅರಿವಾಗಲಿಲ್ಲ. ಏಕೆಂದರೆ ಆಕೆಗೆ ಕೋಟಿ ಕುಟಿಲರ ಶಿರೋಮಣಿಯಾದ ಮಂಥರೆಯು ಉಪದೇಶಿಸಿದ್ದಳಲ್ಲವೇ? ಅರಸನು ಪರೇಂಗಿತಜ್ಞನಾಗಿದ್ದರು, ಅಂದರೆ ಮತ್ತೊಬ್ಬರ ಮನಸ್ಸಿನಲ್ಲಿ ಇರುವುದನ್ನು ತಿಳಿಯುವವನಾಗಿದ್ದರು, ನೀತಿ ನಿಪುಣನಾಗಿದ್ದರು, ಸ್ತ್ರೀ ಸ್ವಭಾವವು ಅಳವರಿಯದ ಕಡಲಾದ್ದರಿಂದ, ಅಂದರೆ ಆಳವರಿಯದ ಕಡಲಾದ್ದರಿಂದ ಆ ಅರಸ ದಶರಥನಿಗೂ ಅದು ತಿಳಿಯದೆ ಹೋಯಿತು.
ಆಕೆಯು ಆ ಕೈಕೇಯಿಯು ಮತ್ತೆ ಕಪಟ ಪ್ರೇಮವನ್ನು ತೋರಿ ಕಣ್ಣು ಮುಖ ತಿರುವಿ ನಗೆಮಲ್ಲಿಗೆಯನ್ನು ಚೆಲ್ಲುತ್ತಾ ಈ ರೀತಿಯಾಗಿ ಹೇಳಿದಳು. ಪ್ರಿಯತಮ, ನೀವೇನೋ ಕೇಳು ಕೇಳು ಎನ್ನುತ್ತಿರುವಿರಿ, ಆದರೆ ಇಷ್ಟರವರೆಗೆ ತಗೋ ಎಂದು ಕೊಟ್ಟದ್ದೇ ಕಾಣೆ. ನೀವು ಹಿಂದೆ ಎರಡು ವರ ಕೊಡುವುದಾಗಿ ಹೇಳಿದ್ದಿರಿ, ಆದರೆ ಅವುಗಳು ಸಿಗುವುದೋ ಇಲ್ಲವೋ? ಈ ರೀತಿಯಾಗಿ ಕೈಕೇಯಿ ಭವಿತವ್ಯದಲ್ಲಿ ನಡೆಯಬೇಕಾಗಿರುವ ದುಷ್ ದುಷ್ಕಾರ್ಯಕ್ಕೆ ಈಗಲೇ ನಾಂದಿ ಹಾಡುತ್ತಿರುವಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.